Hi friends, welcome back to my channel. ನಾನು ನಿಮ್ಮ ಸುಷ್ಮಿತಾ ಪ್ರವೀಣ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ನಿಮಗೆ ಹೋದ ವ್ಲಾಗಲ್ಲೇ ಹೇಳಿದ್ದೆ ನಾವು ಊರಿಗೆ ಹೋಗಿದ್ದು ಅಂತ. ಈ ಒಂದು ವಿಡಿಯೋ ಬಂದು ನಾವು ಊರಿಗೆ ಹೋಗುವಂತಹ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಏನಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ ಅಂದರೆ, ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ನನ್ನ ಒಂದು ಬೆಸ್ಟ್ ಫ್ರೆಂಡ್ನ ಮದುವೆ ಇತ್ತು, ಅದಕ್ಕೋಸ್ಕರ ನಾವು ಊರಿಗೆ ಹೋಗ್ತಾ ಇದ್ವಿ. ನಾವು ಹೋಗ್ತಾ ಇರೋದು ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ವೆದರು ತುಂಬಾ ಚೆನ್ನಾಗಿತ್ತು. ನಾವು ಹೋಗೋದು ಆಲ್ಮೋಸ್ಟ್ ಈವ್ನಿಂಗ್ ಟೈಮಲ್ಲೇ, ಏನಕ್ಕೆ ಅಂದರೆ ವೆದರ್ ತುಂಬಾ ಕೂಲಾಗಿರುತ್ತೆ ಅಂದ್ಬಿಟ್ಟು. ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಊಟದ ಟೈಮ್ ಆಗಿತ್ತು, ಅದಕ್ಕೋಸ್ಕರ ನಾವು ಊಟ ಮಾಡೋಣ ಅಂದ್ಬಿಟ್ಟು ಎಂಪೈರ್ಗೆ ಹೋಗಿದ್ವಿ. ಈ ಎಂಪೈರ್ ಬಂದು ಹಾಸನ್ ಟು ಬೆಂಗಳೂರು ಹೈವೇಲಿ ಲೆಫ್ಟ್ ಸೈಡ್ ಇದೆ. ಎಂಪೈರ್ನ ಔಟ್ಲುಕ್ಕು ಈ ರೀತಿ ಇತ್ತು, ತುಂಬಾ ಚೆನ್ನಾಗಿತ್ತು. ನೈಟ್ ಟೈಮ್ ಆಗಿರೋದ್ರಿಂದ ಲೈಟಿಂಗ್ಸ್ ಎಲ್ಲ ಬಿಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಆ್ಯಂಬಿಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ಈ ರೀತಿಯಲ್ಲಿ ಈ ಕಡೆ ಸೈಡು ಬರೋರಿದ್ದರೆ ನೀವು ಒಂದ್ಸಲ ಟ್ರೈನ ಮಾಡಿ. ನಾವು ಹೋಗೋದು ಬೆಂಗಳೂರು ಟು ಹಾಸನ ಹೈವೇ, ಬಟ್ ಇಲ್ಲಿ ಒಂದ್ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ಕಾರ್ನ ಸೈಡಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಎಂಪೈರ್ಗೆ ಬಂದ್ವಿ. ಹಾಗೆ ನಾವು ಒಂದು ಸ್ವಲ್ಪ ವೀಡಿಯೋಸ್ ಹಾಗೆ ಫೋಟೋಸ್ನ ತಕ್ಕೊಂಡ್ವಿ. ಹಾಗೆ ನಾವು ಊಟಕ್ಕೆ ಬಂದಿಲ್ಲಿ chicken curry, green chilli ಹಾಗೆ ಕುಲ್ಚಾ, ಕಬಾಬು ಮತ್ತು ಬಿರಿಯಾನಿನ ಆರ್ಡ್ರ್ ಮಾಡಿದ್ವಿ. ಊಟ ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ವೈಸ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಹಾಗೆ ಊಟನ ಮುಗಿಸ್ಕೊಂಡು ಮನೆ ಕಡೆ ಹೋಗೋಣ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಈ ಒಂದು ವಿಡಿಯೋ ಬಂದು ನೆಕ್ಸ್ಟ್ ಡೇದು. ಈ ಒಂದು ವಿಡಿಯೋದಲ್ಲೇ 2 ಡೇಸ್ದು ಕೂಡ ಇರುತ್ತೆ. ನನ್ನ ಒಂದು ಬೆಸ್ಟ್ ಫ್ರೆಂಡ್ನ ಮದುವೆ ಇರೋದ್ರಿಂದ ಗಿಫ್ಟ್ ತಗೊಳ್ಳೋಣ ಅಂದ್ಬಿಟ್ಟು, ಹಾಗೆ ನಾನು ಕೂಡ ಏನೇನೋ ತಗೋಬೇಕಿತ್ತು, ಅದಕ್ಕೋಸ್ಕರ ನಾನು CRPಗೆ ಹೋಗಿದ್ದೆ. ಹಸ್ಬೆಂಡೇ ಡ್ರಾಪ್ ಕೊಟ್ಬಿಟ್ಟು ಅವರು ಊರಿಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಊರಿಗೆ ಹೋದರು. ಇದು ಬಂದು ನಮ್ಮ CRPನ ಯೆಲ್ಲೋ ಮಾರ್ಟು. ಈ ಒಂದು ಮಾರ್ಟಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ಬಟ್ ಪ್ರೈಸು ತುಂಬಾ ಜಾಸ್ತಿ ಅನ್ನಿಸ್ತು. Because ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಪ್ರೈಸ್ ಜಾಸ್ತಿ ಅನ್ನಿಸ್ತು. ಈ ಒಂದು ಮಾರ್ಟಲ್ಲಿ ಗ್ರೋಸರೀಸ್ ಎಲ್ಲ ಮಾಮೂಲಿ ರೇಟೇ ಇದೆ, ಬಟ್ ಈ ರೀತಿಯ ಪಾತ್ರೆ ಆಗಿರ್ಬೋದು, ಫ್ಯಾನ್ಸಿ ಐಟಮ್ಸ್ ಆಗಿರ್ಬೋದು, ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಪ್ರೈಸು ತುಂಬಾ ಹೈ ಇದೆ. ನನಗೆ ಬೇಕಾದಂತಹ ಒಂದೆರಡು ಗ್ಲಾಸ್ ಲೋಟಗಳು ಬೆಂಗಳೂರಲ್ಲಿ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ ಯೆಲ್ಲೋ ಮಾರ್ಟಲ್ಲಿ ಸಿಗ್ಬೋದೇನೋ ಅಂದ್ಬಿಟ್ಟು ಯೆಲ್ಲೋ ಮಾರ್ಟಿಗೆ ಹೋಗಿದ್ದೆ. ಹಾಗೆ ನನಗೆ ಬೇಕಾದಂತಹ ಡಿಸೈನಲ್ಲಿ ನನಗೆ ಗ್ಲಾಸಿನ ಲೋಟಗಳು ಸಿಕ್ತು. ಅದನ್ನು ತಗೊಂಡು ನನ್ನ ಫ್ರೆಂಡ್ಗೆ ಮದುವೆಗೆ ಗಿಫ್ಟ್ನ ತಗೊಳ್ಳೋಣ ಅಂದ್ಬಿಟ್ಟು ಹೋದೆ. ಇನ್ನು ನೈಟು ಚೌಟ್ರಿಗೆ ಹೋಗೋದಿರೋದ್ರಿಂದ ಅಲ್ಲಿ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು, ಹಾಗೆ ಪಾಪುನ ಬಿಟ್ಟು ಬಂದಿರೋದ್ರಿಂದ ಇನ್ನು ಪಾಪು ಅಳ್ತಾನೆ ಅಂದ್ಬಿಟ್ಟು ಬೇಗನೆ ಇಲ್ಲಿ ಮುಗಿಸ್ಕೊಂಡು ಬೇಗನೆ ಹೋದ್ವಿ.
ಡೈಲಿ ರೊಟೀನ್ ವೀಡಿಯೋನ ಮಾಡ್ಬೋದು, ಬಟ್ ನೀವು ಯಾವ ರೀತಿ ರಿಸೀವ್ ಮಾಡ್ತೀರಾ ಅಂತ ನನಗೆ ಒಂದು ಸ್ವಲ್ಪ ಭಯ ಇದೆ. ಅದಕ್ಕೋಸ್ಕರ ನಾನು ಡೈಲಿ ರೊಟೀನ್ ವೀಡಿಯೋಗಳನ್ನ ಹಾಕೋಕ್ಕಾಗ್ತಿಲ್ಲ. ಬೇಕು ಅಂದರೆ ನೀವು ಕಮೆಂಟ್ನ ಮಾಡಿ. ಹಾಗೆ ನಾವು ನೈಟು ಚೌಟ್ರಿಗೆ ಬಂದ್ವಿ. ಪಾಪುನ ಕರ್ಕೊಂಡು ಬಂದಿರಲಿಲ್ಲ. ಹಸ್ಬೆಂಡ್ ಮತ್ತು ನಾನು ಮತ್ತು ನಮ್ಮ ತಾತನ ತಮ್ಮನ ಮಗಳು ಮೂರು ಜನ ಬಂದ್ವಿ. ಇವಳೇ ನನ್ನ ಹೈಸ್ಕೂಲ್ನ ಬೆಸ್ಟ್ ಫ್ರೆಂಡು. ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಮೇಕಪ್ ಮತ್ತು ಹೇರ್ ಸ್ಟೈಲು ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಬಳೆ ಶಾಸ್ತ್ರನ ಮಾಡ್ತಾಯಿದ್ರು. ಬಳೆ ಶಾಸ್ತ್ರದಲ್ಲಿ ನಾವು ಕೂಡ ಕೊನೆಯಲ್ಲಿ ಬಳೆನ ತೊಡ್ಸ್ಕೊಂಡು ಬೇಗನೆ ಮನೆಗೆ ಬಂದ್ವಿ. ಏನಕ್ಕೆ ಅಂದರೆ ಪಾಪು ಇರೋದ್ರಿಂದ ಪಾಪು ಇನ್ನೂ ಅಳ್ತಾನೆ ಅಂದ್ಬಿಟ್ಟು ಜಾಸ್ತಿ ಹೊತ್ತಿರಲಿಲ್ಲ. ಬಳೆ ಶಾಸ್ತ್ರನ ಮುಗಿಸ್ಕೊಂಡು ನಾವು ಮನೆಗೆ ಬಂದುಬಿಟ್ವಿ.
ದೀಪ ಅಲ್ಲಿ ನಿಮ್ಮ ದೀಪ.
ಈ ಒಂದು ವಿಡಿಯೋ ಬಂದು ಮದುವೆಯ ದಿನದ್ದು. ನಾನು ಲೇಟಾಗಿ ಹೋಗಿರೋದ್ರಿಂದ ಜಾಸ್ತಿ ವಿಡಿಯೋನ ಮಾಡಿರಲಿಲ್ಲ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು. ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪ್ಲೀಸ್ ನನ್ನ ಒಂದು ಚಾನಲನ್ನು ಸಪೋರ್ಟ್ ಮಾಡಿ.